ಸೊ ಬಿಲ್ಲೆಲ್ಲ ಬಂತು ಗುರು, ಇನ್ನೇನಿದ್ರು ಇಲ್ಲಿಂದ ಹೊರಡೋದಷ್ಟೇ ಕೆಲಸ. ಒಂದು ಬೇಜಾರಾಯಿತು ಏನಂದರೆ, ಕಾಟನ್ ಬಾಕ್ಸ್ ಲೋಡ್ ಮಾಡ್ಬೇಕಾದ್ರೆ ಟಾರ್ಪಲ್ ಪಕ್ಕಾ ಇರಬೇಕು. ನಾನು ನೋಡಿಲ್ಲ ಟಾರ್ಪಲ್ ಇಷ್ಟೊಂದು ಹೊರ್ದೋಗಿದೆ ಅಂತ, ಅದಕ್ಕೆ ಅವಾಗ ಅವಾಗ ಚೆಕ್ ಮಾಡಬೇಕು. ಸುಮ್ಮನೆ ಡ್ರೈವರ್ಗಳನ್ನ ಹಾಕ್ಬಿಟ್ಟು ಬಿಡೋದಲ್ಲ. ಸೊ ಗಾಡಿ ಏನು ಕಂಡೀಷನಲ್ಲಿದೆ ಅಂತ ಅವಾಗ ಅವಾಗ ಚೆಕ್ ಮಾಡಬೇಕು. ಬೇಜಾರಾಗೋಯ್ತು ಸಿಕ್ಕಾಪಟ್ಟೆ. ಟಾರ್ಪ ಹೊಸ ಟಾರ್ಪಲ್ ಇದ್ದಿದ್ದದು, ಎರಡು ಟಾರ್ಪಲ್ ಕೂಡ, ಎರಡು ಟಾರ್ಪಲ್ ಹರಿದೋಗಿದ್ದಾವೆ. ಸೊ ಇಲ್ಲಿ ಬಂದು ಪಾಪ ಅವರು ತಾಳ್ಮೆ ಮನುಷ್ಯ, ಬೇರೆಯವರಾಗಿದ್ದಿದ್ರೆ ಬೇಡ ಗಾಡಿ ಕ್ಯಾನ್ಸಲ್ ಮಾಡಿಲ್ಲ, ಹೊಸ ಟಾರ್ಪಲ್ ತಂದು ಹಾಕು ಅಂತಿರೋರು. ಸೊ ಇಲ್ಲೂ ಕೂಡ ಇವರು ಅಣ್ಣಾಚಿಗಳು ಕ್ಲೀನಾಗಿ ಎಲ್ಲ ಕವರ್ ಮಾಡಿ ಮಳೆ ಹೋಗದೆ ಇರೋ ಥರ ಅರ್ಧೋಗಿರೋ ಟಾಪನ್ನ ಕ್ಲೀನಾಗಿ ಹಾಕಿದ್ದಾರೆ. ಹೋಗ್ಬಾರ್ದು, ಈಗ ಹೋದ್ರೆ ನಿನ್ನ ಹಣೆ ಬರ ಏನು ಮಾಡೋಕ್ಕಾಗಲ್ಲ, ನಾವು ಮಾಡೋದು ಮಾಡಿದ್ದೀವಿ ಅಂತ ಹೇಳಿದ್ರು. ಸೊ ಏನು ಮಾಡೋಕ್ಕಾಗಲ್ಲ, ಬೇಜಾರು ಆಯ್ತಾ ಇದೆ. ಸೊ ಬೇಜಾರಲ್ಲೆಲ್ಲ ಹೋಗ್ಬಾರ್ದು, ಖುಷಿಯಿಂದ ಹೋಗೋಣ. ಅಣ್ಣನ ಮಧುರ ರೋಡಲ್ಲಿ ಡ್ರಾಪ್ ಹಾಕ್ಬಿಟ್ಟು ಹಂಗೆ ಇಲ್ಲಿಂದ ಹೊರಟ್ಬಿಡೋಣ ಬನ್ನಿ. ಯಾವುದೋ ಒಂದು ಮಾರ್ಕೆಟ್ ಒಳಗಡೆ ಬಂದ್ಬಿಟ್ಟು ಫುಲ್ಲು ಜಾಮು. ಅಂದರೆ ಇವಾಗ ಆಲ್ಮೋಸ್ಟು ಫ್ರೀ ಆಗೋ ಥರ ಬಂದಿದ್ದೀವಿ. ಅವಾಗಿಂದ ಟ್ರಾಫಿಕ್ ಇತ್ತು, ಅದಕ್ಕೆ ವೀಡಿಯೋ ಕೂಡ ಮಾಡೋಕ್ಕಾಗಿಲ್ಲ. ಸೊ ಹೆವಿ ಜಾಮ್ ಇತ್ತು. ಇಲ್ಲಿ ಒಂದು ಸ್ವಲ್ಪ ಫ್ರೀ ಇದೆ ನೋಡಿ, ಇಷ್ಟಿರೋದೇ ಫ್ರೀ ಇಲ್ಲಿ. ಅಲ್ಲಿ ಇನ್ನೂ ಜಾಮ್ ಇತ್ತು ಹಿಂದ್ಗಡೆ. ಇವಾಗ ಎಲ್ಲ ಗಾಡಿಗಳು ಮೂವ್ ಆಯ್ತಾ ಇದಾವೆ. ಇಲ್ಲಿಂದ ಫ್ರೀ ಇದೆ, ಇಲ್ಲಿಂದ ಏನು ಅಷ್ಟು ಜಾಮ್ ಇಲ್ಲ. ಮಾರ್ಕೆಟು ಸಿಟಿ ಎಲ್ಲ ಹೋಯ್ತು ಹಿಂದೆ. ಅಂಕಲ್ ಫುಲ್ಲು ಲೆಫ್ಟು ರೈಟು ಎಲ್ಲ ಸೈಡ್ ಎಲ್ಲ ಕರೆಕ್ಟಾಗಿ ಹೇಳ್ಕೊಂಡು ಕರ್ಕೊಂಡು ಬಂದರು. ಇವ್ರದ್ದೇ ಧೈರ್ಯ ಇವಾಗ ನನಗೆ, ಯಾರೇನೇ ಮಾತಾಡಿದ್ರು ಮ್ಯಾನೇಜ್ ಮಾಡೋಕ್ಕೆ. ಒಂದು ಲೇಡಿ ಪೊಲೀಸ್ ನೋಡಿ ಹೆಂಗವ್ರೆ.
அவ்வளோதான், அவ்வளோதான்.
ಹಾಂ ಅಷ್ಟೇ ಅವಳು.
பாலம் பாலம் போடுறாங்க, பாலம்.
ಹಾಂ
அதனால டிராபிக்.
ಅವ್ರು ಏನು ಹೇಳ್ತಾರೋ ನಂಗೆ ಅರ್ಥನೇ ಆಯ್ತಿಲ್ಲ ಗುರು. ಬರ್ರಿ ಗುರು ಹೋಗೋಣ. ವಾಟ್ರು ಬೇಕು, ವಾಟ್ರು, ವಾಟ್ರ್ ಅಲ್ಲ ವಾಟ್ರು, ವಾಟ್ರು ನೀರು ತನ್ನಿ. ಕಾವೇರಿ ನಿನ್ನ ಮಡಿಲಲ್ಲಿ ಮಲಗುವೆ ನಾನಮ್ಮ ಅಂತ ಸಾಂಗ್ ಹಾಕೊಂಡು ಹೋಗ್ಬೇಕೈತಿ ಇಲ್ಲಿ, ಮಿಸ್ ಆಗೋಯ್ತು. ಆರು ಸಾವಿರದ ಹತ್ತು ರೂಪಾಯಿ ಡೀಸೆಲ್ ಹಾಕ್ಸ್ತಾ ಇದ್ದೀವಿ ಶಿವಕಾಶಿ ಸಿಟಿಯಿಂದ ಆಚೆ ಬಂದು. ರೇಟ್ ನೋಡಿ ಎಷ್ಟಿದೆ, ninety three point forty seven ಇದೆ. ಡೆನ್ಸಿಟಿ ಡೆನ್ಸಿಟಿ ಎಲ್ಲಿ? ಡೆನ್ಸಿಟಿ
Eleven fifty.
Seven ಫಿಫ್ಟಿಯಾ? ಎಲ್ಲಿರೋಣ, ಡೆನ್ಸಿಟಿನೇ ಕಾಣ್ತಾ ಇಲ್ಲ. ಸೊ ಇಲ್ಲಿಂದ ನಾನ್ನೂರ ಎಪ್ಪತ್ತೈದು ಕಿಲೋಮೀಟ್ರ್ ಇದೆ ಬೆಂಗಳೂರು. ಬೆಂಗಳೂರಿಗೆ ಹೋಗ್ಬಿಟ್ರೆ ಅಲ್ಲಿಂದ ಏನೋ ಒಂದು ಮಾಡ್ಕೊಳ್ಳೋಣ. ಸೊ ಅದಕ್ಕೆ ಆರು ಸಾವಿರದ ಹತ್ತು ರೂಪಾಯಿಗೆ ಹಾಕ್ಸ್ತಾ ಇದ್ದೀನಿ. ಏಳುವರೆ ಸಾವಿರ ಬೆಳಿಗ್ಗೆ ಒಂದೂವರೆ ಸಾವಿರ ಹಾಕಿದೆ. ಟೋಟಲ್ ಏಳುವರೆ ಸಾವಿರ ಡೀಸೆಲ್ ಆಗುತ್ತೆ.
ಆರು ಸಾವಿರದ ಹತ್ತು ರೂಪಾಯಿಗೆ ಅರವತ್ನಾಲ್ಕೂವರೆ ಲೀಟ್ರು, ಅರವತ್ನಾಲ್ಕೂವರೆನೂ ಇಲ್ಲ, ಇಪ್ಪತ್ತು ಎಮ್ ಎಲ್ ಕಮ್ಮಿ ಇದೆ. ಸೊ ಇಷ್ಟು ಬಂದಿದೆ. ಅಂಕಲ್ ಪಾಪ ನೀರು ತಂದು ಕೊಟ್ಟರು ಕುಡಿಯೋಕೆ ನನಗೆ. ಕಾಲು ಕಾಲು ಉಳ್ಳವು. ಸೊ ಡೀಸೆಲೆಲ್ಲ ಹಾಕ್ಸ್ಕೊಂಡು ಎಪ್ಪತ್ತ ಮೂರು ಲೀಟ್ರ್ ಬೇಕಾಯ್ತು ನಮ್ಮ ಬೆಂಗಳೂರಿಗೆ ಆ್ಯಕ್ಚುಲಿ. ಸೊ ಎಪ್ಪತ್ತ್ಮೂರಲ್ಲ, ಎಪ್ಪತ್ತೈದು ಲೀಟ್ರು. ಇವಾಗ ಸರಿ ಹೋಯ್ತು. ಫೈನಲಿ ಬೆಂಗಳೂರು ಹೈವೇಗೆ ಇವಾಗ ಜಸ್ಟ್ ರೀಚ್ ಆಗಿದ್ದೀವಿ. ಇಲ್ಲಿಂದ ಒಂದೇ ರೋಡು, ಎಲ್ಲೋ ಟರ್ನಿಂಗ್ ಗಿರ್ನಿಂಗ್ ಏನೂ ಇಲ್ಲ. ಸೇಮ್ ಸೇಲಮಲ್ಲಿ ಮಾತ್ರ ಒಂಚೂರು ನಮಗೆ ಕನ್ಫ್ಯೂಸ್ ಆಗುತ್ತೆ, ಬಟ್ ಸೀದಾ ಒಂದೇ ರೋಡೇನೆ, ಈ ಕಡೆಯಿಂದ ಏನು ಕನ್ಫ್ಯೂಸ್ ಆಗಲ್ಲ. ಯಾವಾಗ ನಾವು ಈ ರೋಡು ಕೊಯಂಬತ್ತೂರು ಕಡೆಯಿಂದ ಬರ್ತೀವಿ, ಆ ರೋಡು ಕನ್ಫ್ಯೂಸ್ ಮಾಡುತ್ತೆ. ಸೊ ಇದು ಏನಿಲ್ಲ, ಸೀದಾ ಒಂದೇ ರೋಡು ಬೆಂಗಳೂರುವರೆಗೂ. ಬನ್ನಿ ಹೋಗೋಣ, ನಮ್ಮ ಪಯಣ ಇನ್ನೇನಿದ್ರು ಹೈವೇಯಲ್ಲಿ. ಅಂಕಲ್ನ ಅಲ್ಲಿ ಡ್ರಾಪ್ ಮಾಡೋಣ ಮೊದಲು. ಅಂಕಲ್ನ ಇಲ್ಲೇ ಡ್ರಾಪ್ ಮಾಡಿದ್ದಾಯ್ತು. ಸೊ ಇಲ್ಲಿಂದ ಹೊರಡೋಣ. Okay okay bye. So Madurai ಎಲ್ಲ ದಾಟ್ಕೊಂಡು ದಿಂಡಿಗಲ್ ಹತ್ತತ್ರ ಬಂದು ಊಟ ಮಾಡೋಣ ಅಂತ ಸೈಡ್ ಹಾಕಿದ್ದೀವಿ. ಟೈಮ್ ಬಂದು ಒಂಬತ್ತು ಗಂಟೆ ಮೂವತ್ತೆಂಟು ನಿಮಿಷ ಆಗಿದೆ. ಸೊ ಫಸ್ಟು ಹೊಟ್ಟೆ ಊಟ ಹಾಕ್ಕೊಂಡು ಆಮೇಲೆ ಮುಂದೆ ನೋಡೋಣ ಅಂತೇಳಿ ಸೈಡಿಗೆ ಹಾಕಿದ್ದೀನಿ. ಬನ್ನಿ ಊಟ ಮಾಡ್ಕೊಂಡು. ಊಟ ಎಲ್ಲ ಮುಗೀತು. ಒಂದು ಬೇಜಾರಾಯ್ತು ಗುರು ಇಲ್ಲೂ ಕೂಡ. ಏನಪ್ಪ ಅಂದರೆ ಎರಡು ಮೊಟ್ಟೆ ದೋಸೆ ತೊಗೊಂಡೆ. ಸೊ ಒಂದು ಮೊಟ್ಟೆ ದೋಸೆ ಅರವತ್ತು ರೂಪಾಯಿ ಅಂತೆ. ಅದೇ ಟೆನ್ಷನ್ ಆಗೋಯಿತು. ಯಾವನು ಗುರು ಮೂವತ್ತು ಮಾಮೂಲಿ ಒಂದು ಸಿಂಗಲ್ ದೋಸೆ ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ ಮೊಟ್ಟೆ. ಮೂವತ್ತು ಬೇಯ್ಸಕ್ಕೆ ಒಂದು ನಲ್ವತ್ತು ರೂಪಾಯಿ ಅಂದ್ಕೊಳ್ಳಿ, ನಾಲ್ಕು ನಾಲ್ಕು ಎಂಬತ್ತು. ಕೊಡೋಕ್ಕಾಗಲ್ಲ ಅಂತಲ್ಲ, ಕೊಡ್ಬೋದು, ಬಟ್ ಬೆಲೆ ಇರಬೇಕು. ನಾವೇನಾರ ಒಂದಕ್ಕೆ ತಗೊತಾ ಇದೀವಿ ಅಂದರೆ ಅದಕ್ಕೆ ಒಂದು ನಿಖರವಾದ ಬೆಲೆ ಇರಬೇಕು. ಬಾಯಿ ಬಂದಂಗೆ ಹೇಳ್ಕೊಂಡು ಸೊ ಅದು ನನಗೂ ಇಷ್ಟ ಆಗಲ್ಲ. ಓಕೆ, ನಾವೇನೋ ಕೊಡ್ತೀವಿ ಗುರು, ಎಲ್ಲರೂ ಹಂಗೆ ಕೊಡ್ತಾರೋ, ಅದೊಂದು ಪ್ರಾಬ್ಲಮ್ಮು. ಸೊ ಏನು ಮಾಡೋಕ್ಕಾಗಲ್ಲ, ತಿನ್ಕೊಂಡು ಬಂದಿದ್ದಾಯ್ತು. ಬನ್ನಿ ಹೋಗೋಣ. ಆ ಸೊ ಮತ್ತೆ ರೂಟ್ ಚೇಂಜ್ ಮಾಡ್ತಾ ಇದ್ದೀವಿ. ಹೆಂಗಪ್ಪ ಅಂದ್ರೆ ಮೊದಲು ಬೆಂಗಳೂರಿಗೆ ಹೋಗಿ ಅಲ್ಲಿಂದ ಹೋಗೋಣ ಅಂತ ಪ್ಲಾನ್ ಇತ್ತು. ಸೊ ಇವಾಗ ರೂಟ್ ಚೇಂಜು, ಬಳ್ಳಾರಿ ಮೇಲೆ ಚಾಮರಾಜನಗರ, ಇಲ್ಲಿಂದ ಇಲ್ಲಿ ಲೆಫ್ಟ್ ತಗೊಂಡು ತಿರುಪೂರ್, ತಿರುಪೂರಿಂದ ಕೊಯಂಬತ್ತೂರ್, ಕೊಯಂಬತ್ತೂರಿಂದ ಬಳ್ಳಾರಿ, ಬಳ್ಳಾರಿಯಿಂದ ಚಾಮರಾಜನಗರ್, ಚಾಮರಾಜನಗರದಿಂದ ಚನ್ನರಾಯಪಟ್ಟಣ, ಅಲ್ಲಿಂದ ಶಿವಮೊಗ್ಗ ರೋಟ್, ಶಿವಮೊಗ್ಗ ಹೋಗಲ್ಲ, ಹೊಸದುರ್ಗ, ಅಲ್ಲಿಂದ ದಾವಣಗೆರೆ, ಡೈರೆಕ್ಟ್ ದಾವಣಗೆರೆ ರೀಚ್ ಆಗುತ್ತೆ. ಸೊ ಆ ರೂಟಲ್ಲಿ ಹೋಗೋಣ ಅಂತೇಳಿ ಪ್ಲಾನ್ ಮಾಡಿ ಇವಾಗ ರೂಟ್ ಚೇಂಜ್ ಮಾಡಿದ್ದೀವಿ. ಸೊ ಬನ್ನಿ, ಇದು ಕೂಡ ಹೈವೇನೆ, ಒಳ್ಳೆ ರೋಡು, ಚೆನ್ನಾಗಿದೆ, ಬನ್ನಿ ಹೋಗೋಣ. ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಬಣ್ಣಾರಿ ಘಾಟ್ಗೆ ಹೋಗಿ ಮುಂಚೆನೆ ಸೊ ಇಲ್ಲೇ ಲೆಫ್ಟ್ ಸೈಡಲ್ಲಿ ಹಾಕಿ ಮಲಗಿದ್ದೆ ರಾತ್ರಿ. ಆ ಗಾಡಿಗಳು ಬರಲಿ, ಇರೋ ರೋಡಲ್ಲಿ ಬರ್ಬೇಕು ಆ ಗಾಡಿಗಳು ಬಂದರೆ. ಸೊ ಬಂದಾದ್ಮೇಲೆ ಜೊತೆಲಿ ಹೋಗೋಣ, ನಮ್ಮ ಗಾಡಿಗಳು ಬರ್ತಾ ಇದ್ದಾವೆ, ಕೊಯಂಬತ್ತೂರಲ್ಲಿದ್ದಾವೆ, ಜೊತೆಲಿ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಇಲ್ಲೇ ಸೈಡಿಗೆ ಹಾಕಿ ಮಲ್ಕೊಂಡೆ. ಬಟ್ ಅವರು ನೋಡಿದ್ರೆ ಕೊಯಂಬತ್ತೂರಲ್ಲಿ ಯಾಕೆ ಅವರು ಮಲ್ಕೊಂಬಿಟ್ಟವ್ರು, ಅವರು ಬಂದೇ ಇಲ್ಲ ಮುಂದಕ್ಕೆ. ನಾನು ಐದೈದು ನಿಮಿಷ ಹತ್ತತ್ತು ನಿಮಿಷಕ್ಕೆ ಎದ್ದೆದ್ದು ನೋಡ್ತಾ ಇದ್ದೆ, ಬಟ್ ಅವರು ಬಂದಿಲ್ಲ, ನಾನು ಇಲ್ಲಿಂದ ಮೂವ್ ಆಗಿಲ್ಲ, ಇಲ್ಲೇ ಇದ್ದು. ಸೊ ಅವರು ಬರೋದೇನೋ ಲೇಟ್ ಅನಿಸುತ್ತೆ, ಅದಕ್ಕೆ ನಾವು ಹೊರಟ್ಬಿಡೋಣ ಅಂತೇಳಿ ಇಲ್ಲಿಂದ ಹೊರಟಿದ್ದೀನಿ. ಬನ್ನಿ ಹೊರಡೋಣ ಇಲ್ಲಿಂದ. ನಮ್ದು ಇವತ್ತಿನ ನಾಷ್ಟ ಇಲ್ಲೇ. ಸೊ ಎರಡು ದೋಸೆ ತಿಂದಾಯ್ತು, ರೈಸಿಗೆ ಕಾಯ್ತಾ ಇದ್ದೀನಿ. ಸಖತ್ತಾಗಿದೆ ಗುರು, ಟೇಸ್ಟ್ ಮಾತ್ರ ಅಲ್ಟಿಮೇಟು. ಹಿಂದ್ಗಡೆ ಹೋಟ್ಲು ಮಡಗಿರೋರು ಅಂಗಡಿ ಚಿಕ್ಕದಾಗಿದೆ ನೋಡೋಕ್ಕೆ, ಒಳ್ಳೆ ಟೇಸ್ಟ್ ಕೊಡ್ತವ್ರೆ. ಆಮೇಲೆ ರೇಟು ಕೂಡ ಅಷ್ಟೇ ನೋಡಿ, ಎರಡು ದೋಸೆ ಹಾಫ್ ರೈಸು ತಗೊಂಡು ಒಂದು ರೈಸ್ ಪಾರ್ಸಲ್ ಕಟ್ಟಿಸ್ಕೊಂಡೆ, ಟೋಟಲ್ ನೂರ ಹತ್ತು ರೂಪಾಯಿ ಆಯಿತು. ನೆನ್ನೆ ಎರಡು ಮೊಟ್ಟೆ ದೋಸೆ ತಿಂದಿದ್ದಕ್ಕೆ ಅದು ಯಾವುದೋ ಹೋಟ್ಲಿಗೆ ಹೋಗ್ಬಿಟ್ಟು ಎರಡು ಮೊಟ್ಟೆ ದೋಸೆ ತಿಂದಿದ್ದಕ್ಕೆ ನೂರಿಪ್ಪತ್ತು ರೂಪಾಯಿ. ಆಮೇಲೆ ಟೇಸ್ಟು ಇಲ್ಲ ಅಲ್ಲಿ, ಹೆವಿ ಎಣ್ಣೆ ಒಯ್ದಿದ್ರು ದೋಸೆಗೆ. ಬಟ್ ಇಲ್ಲಿ ನೋಡಿ ಟೇಸ್ಟು ಚೆನ್ನಾಗಿದ್ದು, ಅಮೌಂಟು ಕಮ್ಮಿ ಇದ್ರು. ಸೊ ಇಲ್ಲಿ ರೆಕಗ್ನೈಸ್ ಮಾಡೋದು ತುಂಬ ಜನ ಮಾಡಲ್ಲ, ಏ ಚಿಕ್ಕ ಅಂಗಡಿ ಹಂಗೆ ಹಿಂಗೆ ಅಂತ ಇದು ಮಾಡ್ತಾರೆ. ಬಟ್ ಟೇಸ್ಟು ಮತ್ತು ರೇಟು ಎರಡೂ ಸೂಪರ್ ಆಗಿದೆ. ಅವ್ರಿಗೆ ದೊಡ್ಡ ಅಂಗಡಿ ಇದ್ದಿದ್ರೆ ಇನ್ನೂ ಆಗಿರೋದು ಫೇಮಸ್ಸು. ನೋಡೋಣ, ಈ ಇಂಥವ್ರನ್ನ ಯಾರು ಜನ ಕೈ ಹಿಡಿಯಲ್ಲ, ಏನು ಮಾಡೋಕ್ಕಾಗಲ್ಲ, ನಮ್ಮ ಜನನೇ ಹಂಗೆ ಇದೆ ಇದ್ದಾರೆ. ಒಳ್ಳೆ ಟೇಸ್ಟು ಗುರು, ತುಂಬ ಖುಷಿ ಆಯಿತು ನಂಗಂತೂ. ನೋಡಿ ಅದೇ ಹೋಟ್ಲು, ಇದೇ ನಮ್ಮ ಗಾಡಿ. ಇಲ್ಲೇ ಯಾಕೆ ಮಲಗಿದ್ದೀನಿ, ನಮ್ಮ ಗಾಡಿಗಳು ಇನ್ನೂ ಬಂದಿಲ್ಲ, ಶೋರೂಮಲ್ಲಿ ಇದ್ದಾರಂತೆ, ಮಾಡಿಸ್ಕೊಂಬರ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ.
ಆಲ್ಮೋಸ್ಟ್ ಬಣ್ಣಾರಿ ದೇವಸ್ಥಾನ ಹತ್ರ ರೀಚ್ ಆಗಿದ್ದೀವಿ. Single solo. So right ಸೈಡಲ್ಲಿ ನೋಡ್ಬೋದು, ಏನು ಇವತ್ತೆಲ್ಲ ಸಿಕ್ಕಾಪಟ್ಟೆ ಜನ ಸೇರಿದ್ದಾರೆ. ಪೂಜಾ ಕಾರ್ಯಕ್ರಮ ಇರ್ಬೋದು. ಫೇಮಸ್ ಗುರು ಈ ಕಡೆಗೆಲ್ಲ ನೋಡ್ಕೊಂಬಿಡಿ. ಇದೇ ಬಣ್ಣಾರಿ ಟೆಂಪಲ್ಲು. ಇದೇ ಎಂಟ್ರೆನ್ಸ್ ಗೇಟು. ನಾವಿವಾಗ ಇಲ್ಲಿಂದ ಲೆಫ್ಟ್ ತಗೊಂಡು ಹೋಯ್ತಾ ಇರೋದು ನೋಡಿ, ಇದೇ ಎಂಟ್ರೆನ್ಸು. ಇದೊಂದು ದಾಟ್ಕೊಂಡು ಹೋದ್ರೆ ಫಾರೆಸ್ಟು. ಬನ್ನಿ ಹೋಗೋಣ, ಇಲ್ಲಿಂದಾನೇ ಸ್ಟಾರ್ಟ್ ಘಾಟು. ಫಾರೆಸ್ಟ್ ಗೇಟ್ ಎಂಟ್ರಿ ಇದು. ಸೊ ಹಿಂದ್ಗಡೆ ಅವನು ಯಾರೋ ಆರ್ ಟಿ ಹೋದವನು ಅಂತ ಹೇಳ್ಬಿಟ್ಟು ಮೂವತ್ತು ರೂಪಾಯಿ ಕಿತ್ಕೊಬಿಟ್ಟ.
ಪಚಾಸ್. ಚೆಕ್ ಪೋಸ್ಟ್ ಗುರು, ಪೊಲೀಸ್ ಎಂಟ್ರಿ.
ಹಾ, ಅಲ್ಲಿ ಕೊಟ್ವಲ್ಲ
ಅದು ಆರ್ ಟಿ ಒ, ಇದು forest police check post.
Sir. ಏನ್ ಸರ್ ಇದು?
तीन ಚೆಕ್ ಪೋಸ್ಟ್ ಗುರು.
ಯಾವ್ದು ಇದು? ಮೂರ್ ಮೂರ್ ತವ
ಮೂರು ಚೆಕ್ ಪೋಸ್ಟ್ ಹಿಂಗೆ இருக்கு, பார்டர் ಚೆಕ್ ಪೋಸ್ಟ್.
ಯಾವತ್ತು ಕೊಟ್ಟಿಲ್ಲ, ಇದ ಫಸ್ಟ್ ಟೈಮ್ ಕೊಡ್ತಾ ಇರೋದು.
ಎಲ್ಲ ಕೊಟ್ಟು போங்க. டிரைவர் கூட கேளுங்க. ஆ.
ಏನ್ ಡ್ರೈವರ್ ಕೇಳೋದು, ನನ್ನ ಮಕ್ಳೇ ಎಲ್ಲ ವಸೂಲಿ ಮಾಡ್ತಾ ಇದ್ದೀರ, ಮಾಡ್ರಿ ಮಾಡ್ರಿ. ಹಾ, ಒಟ್ಟಲ್ಲಿ ನೂರು ರೂಪಾಯಿ ಖರ್ಚಾಯ್ತು ಇಲ್ಲಿ. ಫಾರೆಸ್ಟ್ ಎಂಟ್ರಿ, ಅದು ಎಂಟ್ರಿ, ಇದು ಎಂಟ್ರಿ ಅಂತ ಹೇಳ್ಬಿಟ್ಟು ಕಿತ್ಕೊಂಡ್ಬಿಟ್ರು ಸರಿಯಾಗಿ. ಏನಿಲ್ಲ, ಫಸ್ಟ್ ಆರ್ ಟಿ ಒ ಅಂತ ಹೇಳ್ಬಿಟ್ಟು ಆ ಕಡೆ ಅವನು ಯಾಕೆ ಹಿಡ್ದ ಅಂತ ಗೊತ್ತಾಗ್ಲಿಲ್ಲ. So forest check post entry ಐವತ್ತು ರೂಪಾಯಿ. ಅಲ್ಲಿ ಆರ್ ಟಿ ಓದೋನಿಗೆ ಮೂವತ್ತು ಕೊಟ್ಟೆ, ಇಲ್ಲಿ ಇಪ್ಪತ್ತು ಇವನಿಗೆ ಕೊಟ್ಟೆ ಪೊಲೀಸ್ಗೆ ಎಂಟ್ರಿಗೆ. ಪೊಲೀಸ್ ಎಂಟ್ರಿನೂ ಕೊಡ್ಬೇಕಂತೆ. ಎಲ್ಲ ಸುಲಿಗೆ ಸುಲಿಗೆ ಮಾಡ್ತಾವ್ರೆ.
ಬನ್ನಿ ಹೋಗೋಣ, ಏನು ಮಾಡೋಕ್ಕಾಗಲ್ಲ. ಕೊಟ್ಮೇಲೆ ಯೋಚನೆ ಮಾಡೋದಿಲ್ಲ, ಅಲ್ಲಿ ಕೊಟ್ಟಿಲ್ಲ ಅಂದ್ರೆ ಬಿಡೋದು ಇಲ್ಲ ಹಿಂಗೆ. ಅಯ್ಯೋ ಬನ್ನಿ ಹೋಗೋಣ. ಇದು ಯಾವುದೋ ಮಹಾರಾಷ್ಟ್ರ ಗಾಡಿ ಒಂದು ಘಾಟ್ ಇಳಿಸ್ಕೊಂಡ್ ಬಂದ್ಬಿಟ್ಟವನೆ. ಲೈನರೆಲ್ಲ ಎಷ್ಟು ಹೀಟಾಗಿ ಹೊಗೆ ಎಲ್ಲ ಕಿತ್ಕೊತಾ ಇದೆ ನೋಡಿ. ಈ ಟೈಮಲ್ಲಿ ಗಾಡಿಗಳು ಬ್ರೇಕ್ ಹಿಡಿಯೋದು ತುಂಬ ಅಂದರೆ ತುಂಬ ಚಾನ್ಸಸ್ ಕಮ್ಮಿ ಇರುತ್ತೆ. ಹುಷಾರಾಗಿ ನೋಡ್ಕೊಂಡು ಬನ್ನಿ. ಘಾಟ್ ಇಳಿಸ್ಬೇಕಾದ್ರೆ ಆಗಲಿ, ಘಾಟ್ ಹತ್ಬೇಕಾದ್ರೆ ಆಗಲಿ, ಮಧ್ಯ ಮಧ್ಯದಲ್ಲಿ ಗಾಡಿ ಪಾರ್ಕಿಂಗ್ ಅಂತ ಹೇಳ್ಬಿಟ್ಟು ಒಂದೊಂದು ಪ್ಲೇಸ್ ಇರುತ್ತೆ. ಸೊ ಲೈನರ್ಗಳು ಹೀಟ್ ಆದಾಗ ಅಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಕೂಲ್ ಮಾಡಿಕೊಂಡು ಆಮೇಲೆ ಮೂವ್ ಮಾಡಿ, ಅದು ಬೆಟರು. ಚಾರ್ಮಾಡಿ ಘಾಟಲ್ಲಿ ನನಗೊಂದು ಇನ್ಸಿಡೆಂಟ್ ಕೂಡ ಹಿಂಗೆ ಆಗಿತ್ತು. ಲೈನರ್ ಹೀಟ್ ಆಗಿದ್ದಾಗ ನಾನು ಹೋಗೋಣ ಹೋಗೋಣ ಇನ್ನೇನು ಸ್ವಲ್ಪ ದೂರ ಹೋಗ್ಬಿಟ್ಟಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಬಂದೆ. ಬಟ್ ಆ ಹೋಟೆಲ್ ಹತ್ರ ಮಾತ್ರ ಬ್ರೇಕ್ ನಿಂತಿದ್ದು, ಚಾರ್ಮಾಡಿ ಹೋಟೆಲ್ ಹತ್ರ. ಅದಕ್ಕೆ ಸೇಫ್ ಆಗಿದ್ದು ನಾವು. ಇನ್ನು ಒಂದೇ ತಿರುವು ಬಂದಿರೋದು, ಮ್ಯಾಪಲ್ಲಿ ನೋಡಿ ಇನ್ನೂ ಎಷ್ಟು ತಿರುವುಗಳಿದಾವೆ. ಸೊ ಇಷ್ಟೆಲ್ಲ ದಾಟ್ಕೊಂಡು ಹೋಗ್ಬೇಕು. ಹೋಗೋಷ್ಟು ಡೀಸೆಲ್ ಎಲ್ಲ ಖಾಲಿ ಆಗ್ಬಿಡುತ್ತೆ. ಬಂದು ಆರಾಮಾಗಿ ನಿಧಾನಕ್ಕೆ ಹೋಗೋಣ, ಡೀಸೆಲ್ ಎಲ್ಲ ಸೇವ್ ಮಾಡ್ಕೊಂಡೇನೆ. ಇತ್ತೀಚೆಗೆ ಮಳೆಗಾಲದಲ್ಲಿ ಆಗಿರೋ ಇನ್ಸಿಡೆಂಟ್ ಎಲ್ಲ ನೆನ್ಸ್ಕೊಂಬಿಟ್ರೆ ಘಾಟ್ ಕಡೆಗೆ ಹೋಗೋಕ್ಕೆ ಭಯ ಆಗುತ್ತೆ. ಎಕ್ಸಾಂಪಲ್ ವಯನಾಡಲ್ಲಾಗಿದ್ದು ಸಿಕ್ಕಾಪಟ್ಟೆ ದುರಂತ ಅದೆಲ್ಲ. ಸೊ ಹಾಗಾಗಿ ನಾನು ಈ ಘಾಟ್ ಸೆಕ್ಷನ್ ಇವಾಗ ಇವಾಗ ಬಂದರೆ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಭಯ ಬೀಳ್ತಾಯಿದ್ದೀನಿ. ಇಲ್ಲ ಮೊನ್ನೆ ಸಕಲೇಶ್ಪುರಕ್ಕೆ ಮೀನು ತುಂಬ್ಕೊಂಡು ಹೋದಾಗೂ ಅಷ್ಟೇ, ಸಮುದ್ರ ಅರ್ಧಂಗೆ ಹರಿತೈತೆ, ಪಕ್ಕದಲ್ಲಿ ಹೊಳೆ ಎಷ್ಟು ಜಾಸ್ತಿ ನೀರು ಬರ್ತಿತ್ತು ಅಂದರೆ ಅದು ನೋಡೋಕ್ಕೂ ಭಯ ಆಯ್ತಾಯಿತ್ತು. ಮತ್ತು ರೋಡ್ ಕೂಡ ಕಾಣಿಸ್ತಾ ಇರಲಿಲ್ಲ ಅಷ್ಟು ಕ್ಲಿಯರಾಗಿ. ಸೊ ಆ ಥರ ಇವಾಗ ಘಾಟ್ಗಳಲ್ಲೆಲ್ಲ ನೋಡಿದ್ರೆ ಒಂದು ಸಿಕ್ಕಾಪಟ್ಟೆ ಭಯ ಆಯ್ತಾಯಿದೆ ಗುರು. ಘಾಟ್ ಸೆಕ್ಷನ್ ಎಲ್ಲ ಮುಗಿತಾ ಮುಗಿತಾ ಬಂತು. ಇವಾಗ ಏನಿದ್ರು ಈ ಕಡೆಯಿಂದ ಅಪ್ಪು ಗಿಪ್ಪೇನಿಲ್ಲ, ಇವಾಗ ಲೆವೆಲ್ ರೋಡಲ್ಲಿ ಹೋಗ್ತೀವಿ. ಸೊ ಇನ್ನೇನು ಸ್ವಲ್ಪ ದೂರದಲ್ಲೇ ಕರ್ನಾಟಕ ಎಂಟ್ರಿ ಆಗೋಗ್ತೀವಿ. ಲಾಸ್ಟ್ ಟೈಮು ಚೆಕ್ ಪೋಸ್ಟಲ್ಲಿ ಯೂನಿಯನ್ ಎಲ್ಲ ಅಡ್ಡ ಹಾಕ್ಬಿಟ್ಟು ಗಾಡಿಗಳು ಹಿಡ್ದಿತ್ತಿದ್ರು. ಯಾಕಪ್ಪ ಅಂದರೆ ಈ ರೋಡಲ್ಲಿ ಓವರ್ ಟನ್ನೇಜ್ ಗಾಡಿಗಳನ್ನ ಬಿಡ್ತಾ ಇರಲಿಲ್ಲ. ಸೊ ಹಾಗಾಗಿ ಗಾಡಿಗಳನ್ನೆಲ್ಲ ಯೂನಿಯನ್ ಅವ್ರು ಹಿಡಿತಾಯಿದ್ರು, ಆರ್ ಟಿ ಓದವರೆಲ್ಲ. ಸೊ ಈ ಟೈಮಲ್ಲಿ ಏನಾಗುತ್ತೆ ನೋಡೋಣ ಮುಂದೆ ಕಾದ್ಬಿಟ್ಟು. ನಮ್ಮ ಕರ್ನಾಟಕ ಗಾಡಿಗಳನ್ನ ಹೋಗಕ್ಕೆ ಬಿಡ್ತಾ ಇಲ್ಲ, ಬಟ್ ತಮಿಳ್ನಾಡು ಗಾಡಿಗಳು ತಮಿಳ್ನಾಡಿಂದ ಹೆಂಗೆ ಓವರ್ಲೋಡ್ ವೆಯ್ಟ್ಗಳನ್ನ ಬಿಡ್ತಾ ಇದ್ದಾರೆ, ವೆಯ್ಟ್ ಓವರ್ಲೋಡ್ ಗಾಡಿಗಳನ್ನ ಈ ರೋಡಲ್ಲಿ ಹೆಂಗೆ ಬಿಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಯೂನಿಯನ್ ಅವ್ರು ಅಡ್ಡ ಹಾಕಿದ್ದು. Welcome to Karnataka state, Karnataka ರಾಜ್ಯಕ್ಕೆ ಸುಸ್ವಾಗತ. ಸೊ ಇಲ್ಲಿಂದ ನಾವು ಕರ್ನಾಟಕ ರಸ್ತೆಯಲ್ಲಿ ಪಯಣ ಬೆಳೆಸ್ತೀವಿ. ಸ್ಟೇಟ್ ಹೈವೇ ಹಾಗೂ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಪಯಣ ಬೆಳೆಸ್ತಾ ಇದ್ದೀವಿ. ಕರ್ನಾಟಕ ಅಂತೂ ಇಂತೂ ಎಂಟ್ರ್ ಆಯಿತು. ಇನ್ಮೇಲೆ ಒಂದು ಸ್ವಲ್ಪ ಸಮಾಧಾನ ನನಗೆ. ಆಲ್ಮೋಸ್ಟ್ ಇವಾಗ ಫಸ್ಟ್ ಯಾಕಪ್ಪ ಅಂದ್ರೆ ಬನ್ ಬಂಕು ಬಂಕ್ ಹುಡುಕ್ತಾ ಇದ್ದೀನಿ ನಾನು. ಡೀಸೆಲ್ ಹಾಸ್ಕೊಂಡ್ಬಿಟ್ರೆ ಆವಾಗ ಇನ್ನೂ ಪೂರ್ತಿ ಸಮಾಧಾನ. ಕರ್ನಾಟಕಕ್ಕೆ ಎಂಟ್ರಿ ಆಗಿದ್ದೀವಿ, ಬನ್ನಿ ಹೋಗೋಣ. ಬಂಕು ಮುಂದೆ ಎಲ್ಲಿ ಸಿಗುತ್ತೆ ಅಲ್ಲಿ ಡೀಸೆಲ್ ಹಾಸ್ಕೊಳ್ಳೋಣ. ಇನ್ನೊಂದು ಐವತ್ತು ಅರವತ್ತು ಕಿಲೋಮೀಟ್ರ್ ಓಡುತ್ತೆ, ಏನು ಟೆನ್ಷನ್ ಇಲ್ಲ. ಬಟ್ ಫಾರೆಸ್ಟ್ ಏರಿಯಾ ಅಲ್ವಾ, ಎಲ್ಲಾರ ಕೈ ಕೊಟ್ಬಿಟ್ರೆ ಕಷ್ಟ ಅಂತ ಅಷ್ಟೇ. ಬನ್ನಿ ಹೋಗೋಣ ಆರಾಮಾಗಿ, ಇನ್ನೇನು ಟೆನ್ಷನ್ ಏನಿಲ್ಲ.